ಹೇಗಿದ್ರಲ್ಲ, ಸೂಪರ್ ಆಗಿದ್ರೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಲೆಮನೆಯ ಒಂದು ಶತಮಾನೋತ್ಸವ ಕಾರ್ಯಕ್ರಮ ನಡೀತಿದೆ, ಅದನ್ನು ನಿಮಗೆ ತೋರಿಸೋಣ ಅಂದ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಈಗ ನಾನು ಗಡಿಕಲ್ಲಿಗೆ ಬಂದಿದ್ದೀನಿ. ಆ್ಯಂಡ್ ಗಡಿಕಲ್ಲಲ್ಲಿ ಈಗ ನಮ್ಮೂರು ಶಾಲೆ ಹತ್ರ ಬಂದಿದ್ದೀನಿ. ಆ್ಯಂಡ್ ಈಗ ಶಾಲೆ ಸುತ್ತಮುತ್ತಲೂ ಫುಲ್ ಒಂದು ರೀತಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಶಾಲೆ ನೋಡೋಕ್ಕೀಗ ಸಿಂಗಾರಗೊಂಡು ಒಂದು ರೀತಿಯ ಅರಮನೆ ರೀತಿ ಕಾಣ್ತಿದೆ ಅಂತಲೇ ಸಾಲದು, ಆ ರೀತಿಯಾಗಿ ಕಾಣ್ತಿದೆ.
ವರ್ಣಿಸಕ್ಕೆ ಸಾಲದು.
ನಾನು ನನ್ನ ಬಾಯಾರೆ ಹೇಳೋಕ್ಕಿಂತ ನೀವು ನಿಮ್ಮ ಕಣ್ಣಾರೆ ನೋಡಿ ನೋಡಿ ಒಂದ್ಸಲ ಈ ಶಾಲೆ ಯಾವ ರೀತಿ ಕಾಣ್ತಿದೆ ಅನ್ನೋದನ್ನ ನೀವು.
ಹಾಗಾದರೆ.
ಫ್ರೆಂಡ್ಸ್, ನಾನೀಗ ಆಲೆಮನೆ ಶಾಲೆಯಿಂದ ಗಡಿಕಲ್ನ ಹೈಸ್ಕೂಲ್ ಇರೋ ಜಾಗಕ್ಕೆ ಬಂದಿದ್ದೀನಿ. ಆ್ಯಂಡ್ ಈ ಹೈಸ್ಕೂಲ್ ಪಕ್ಕದಲ್ಲಿ ಒಂದು ಫೀಲ್ಡ್ ಇದೆ. ಈ ಫೀಲ್ಡಲ್ಲೇ ಇವತ್ತಿನ ದಿನ ಏನು ಶತಮಾನೋತ್ಸವ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮ ನಡೀತಿರೋದು ಇದೇ ಫೀಲ್ಡ್ನಲ್ಲಿ. ನೋಡ್ತಿದ್ರಲ್ಲ, ಫುಲ್ ಈಗಲೂ ಸ್ಟೇಜ್ ಎಲ್ಲ ಈ ಕಡೆ ಫುಲ್ ಪ್ರಿಪೇರ್ ಆಗ್ತಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ದೊಡ್ಡದಾಗಿ ಒಂದು ಕಾರ್ಯಕ್ರಮ ನಡೆಯೋಕ್ಕೆ ಸಜ್ಜಾಗ್ತಿದೆ ಸ್ಟೇಜು. ಇವತ್ತಿನ ದಿನ ಏನು ಆಲೆಮನೆ ಶಾಲೆ ಶತಮಾನೋತ್ಸವ ಕಾರ್ಯಕ್ರಮ ಪೂರ್ತಿ ಬೆಳಗ್ಗೆಯಿಂದ ಸಂಜೆವರೆಗೆ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳು ಇಲ್ಲೇ ನಡೆಯುವುದು. ಅಂದರೆ ಸಭಾ ಕಾರ್ಯಕ್ರಮ ಆಗಿರ್ಬೋದು, ಮಕ್ಕಳ ಡ್ಯಾನ್ಸ್ ಆಗಿರ್ಬೋದು, ಹಾಗೆ ಹಿರಿಯ ವಿದ್ಯಾರ್ಥಿಗಳಿಗೆ, ಹಾಗೆ ಶಿಕ್ಷಕ ವೃಂದದವರಿಗೆ, ಹಾಗೆ ಇನ್ನಿತರರಿಗೆ ಎಲ್ಲರಿಗೂ ಏನು ಸನ್ಮಾನ ನಡೆಯುವಂಥದ್ದಾಗಿರುತ್ತೆ. ಹಾಗೆ ಏನೇನು ಕಾರ್ಯಕ್ರಮಗಳು ಅಂತ ಇದ್ದಾವೆ ಅವೆಲ್ಲವೂ ಇದೇ ಜಾಗದಲ್ಲಿ ಇವತ್ತು ನಡೆಯುವಂಥದ್ದಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಿದ್ರಲ್ಲ, ಇಲ್ಲಿ ಒಬ್ಬರು ಹಿರಿಯ ಶಿಕ್ಷಕರು ಬರ್ತಿದ್ದಾರೆ. ಇವರ ಹೆಸರು ರತ್ನಮ್ಮ ಟೀಚರ್ ಅಂತ ಹೇಳಿ ಇವ್ರನ್ನ ಅವರ ವಿದ್ಯಾರ್ಥಿಗಳು ಕರ್ಕೊ ಬರ್ತಿದ್ದಾರೆ. ಇವರು ಈ ಶಾಲೆಯ ಒಬ್ಬರು ಹಿರಿಯ ಶಿಕ್ಷಕಿಯಾಗಿರ್ತಾರೆ. ಹಾಗೆ ಇವತ್ತು ಏನು ರತ್ನಮ್ಮ ಟೀಚರ್ ಬರ್ತಿದ್ದಾರಲ್ಲ, ಇದೇ ರೀತಿ ಇಲ್ಲಿಗೆ ಹಲವಾರು ಶಿಕ್ಷಕರು, ಅಂದರೆ ಈ ಶಾಲೆಯಲ್ಲಿ ಕಾರ್ಯನಿರ್ವಹಿಸಿದಂಥ ಹಲವಾರು ಶಿಕ್ಷಕರು ಹಾಗೆ ವಿದ್ಯಾರ್ಥಿಗಳು ಎಲ್ಲರೂ ಬಂದು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ತುಂಬ ಜನ ಶಿಕ್ಷಕರು ಹಾಗೆ ಹಲವಾರು ವಿದ್ಯಾರ್ಥಿಗಳು ಇವತ್ತಿನ ದಿನ ಇಲ್ಲಿ ಬಂದು ಸೇರಿ ತಮ್ಮ ಹಳೆ ನೆನಪುಗಳನ್ನ ಮೆಲುಕು ಹಾಕುವಂಥ ಒಂದು ಸುಂದರ ದಿವಸ ಆಗಿರುತ್ತೆ ಇವತ್ತು. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಿರ್ಬೋದು ಗಡಿಕಲ್ನ ಆಲೆಮನೆ ಶಾಲೆಯ ವಿದ್ಯಾರ್ಥಿಗಳು, ಹಾಗೆ ಇಲ್ಲಿನ ಪಕ್ಕದಲ್ಲಿರುವಂತಹ ಪ್ರೌಢಶಾಲೆಯ ಮಕ್ಕಳು, ಹಾಗೆ ಅಲ್ಲಿ ಇನ್ನೊಂದು ಅಕ್ಷರ ಶಾಲೆ ಅಂತ ಇದೆ, ಆ ಅಕ್ಷರ ಶಾಲೆಯ ಮಕ್ಕಳು, ಹಾಗೆ ಊರಿನ ಹಲವು ಗಣ್ಯರು, ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಈ ಶಾಲೆ ಹತ್ರ ಬಂದು ಸೇರಿದ್ದಾರೆ. ಎಲ್ಲರ ಮುಖದಲ್ಲೂ ಒಂದು ಖುಷಿ, ಹಾಗೆ ನಮ್ಮ ಶಾಲೆ 100 ವರ್ಷ ಪೂರೈಸಿದೆ ಅನ್ನೋ ಒಂದು ಹೆಮ್ಮೆ ಕೂಡ ಇದೆ. ಈಗ ಶೃಂಗೇರಿ ಕ್ಷೇತ್ರದ ಶಾಸಕರು ಇಲ್ಲಿಗೆ ಆಗಮಿಸಿದ್ದಾರೆ. ಅವರು ಇಲ್ಲಿ ಈಗ ದ್ವಾರವನ್ನು ಉದ್ಘಾಟನೆ ಮಾಡ್ತಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಧ್ವಜಸ್ತಂಭ ಇದೆ, ಅದನ್ನ ಕೂಡ ಉದ್ಘಾಟನೆ ಮಾಡಿ ಇವತ್ತಿನ ಕಾರ್ಯಕ್ರಮ ನಡೆಯುವಂಥ ಸ್ಥಳ ಅಂತ ತೋರಿಸಿದ್ನಲ್ಲ, ಆ ಜಾಗಕ್ಕೆ ಹೋಗಿ ಅಲ್ಲಿ ಕಾರ್ಯಕ್ರಮ ಶುರು ಆಗುತ್ತೆ.
ಫ್ರೆಂಡ್ಸ್, ಈಗ ನೋಡ್ತಿರ್ಬೋದು ಕಾರ್ಯಕ್ರಮ ನಡೆಯುವಂಥ ಜಾಗಕ್ಕೆ ಊರಿನ ಗ್ರಾಮಸ್ಥರು, ಅತಿಥಿಗಳು ಹಾಗೆ ಶಾಲೆಯ ವಿದ್ಯಾರ್ಥಿಗಳು ಎಲ್ಲರೂ ಬಂದು ತಲುಪಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈಗ ಕಾರ್ಯಕ್ರಮ ಕೂಡ ಶುರುವಾಗ್ತಾ ಇದೆ. ನೋಡ್ತಿರ್ಬೋದು ಎಲ್ಲರ ಮುಖದಲ್ಲೂ ಒಂದು ರೀತಿಯ ಖುಷಿಯ ವಾತಾವರಣ ಸೃಷ್ಟಿಯಾಗಿದೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈಗ ಪ್ರಾರ್ಥನೆಯ ಮೂಲಕ ಇಂದಿನ ಕಾರ್ಯಕ್ರಮ ಕೂಡ ಶುರುವಾಗಿದೆ. ನೋಡ್ತಿದ್ರಲ್ಲ, ಎಲ್ಲರೂ ಜನ ಬಂದು ಈಗ ಸೇರಿದ್ದಾರೆ. ಇಲ್ಲಿ ಜನರಾಗಿರ್ಬೋದು, ಹಳೆ ಶಿಕ್ಷಕರಾಗಿರ್ಬೋದು, ಈಗಿನ ಶಿಕ್ಷಕರಾಗಿರ್ಬೋದು, ಹಾಗೆ ಊರಿನ ಗಣ್ಯರಾಗಿರ್ಬೋದು, ಎಲ್ಲರೂ ಬಂದು ಇಲ್ಲಿಗೆ ಸೇರಿದ್ದಾರೆ. ಫ್ರೆಂಡ್ಸ್, ನೋಡ್ತಿರ್ಬೋದು ಜ್ಯೋತಿ ಬೆಳಗುವ ಮೂಲಕ ಇವತ್ತಿನ ಕಾರ್ಯಕ್ರಮನ ಶುರು ಮಾಡಿದ್ದಾರೆ. ಆ್ಯಂಡ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಏನು ವೇದಿಕೆ ಇದೆಯಲ್ಲ, ಈ ವೇದಿಕೆಯಲ್ಲಿ ಹಲವಾರು ಗಣ್ಯರಿಗೆ ಸನ್ಮಾನ ಮಾಡುವ ಮೂಲಕ ಅವರಿಗೊಂದು ಗೌರವವನ್ನು ಸಮರ್ಪಿಸಲಾಗುತ್ತೆ. ಫ್ರೆಂಡ್ಸ್, ಈಗ ನನಗೆ ನನ್ನ ಹಳೆ ಫ್ರೆಂಡ್ಸ್ ಸಿಕ್ಕಿದ್ರು, ಅವ್ರ ಜೊತೆ ಸೇರ್ಕೊಂಡು ನಾನು ಊಟಕ್ಕೆ ಬಂದಿದ್ದೀನಿ ಈಗ. ಫ್ರೆಂಡ್ಸ್, ಈಗಿನ ಕೆಲವು ಸಮಯದ ಮುಂಚೆ ಇಲ್ಲಿ ಒಂದು ಕಾರ್ಯಕ್ರಮ ಕೂಡ ಮುಗೀತು, ಹಾಗೆ ಎಲ್ಲರದ್ದು ಊಟ ಕೂಡ ಮುಗಿದಿದೆ.
ಸೊ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಶಾಲೆಯ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿದ್ದೀವಿ. ಹಾಗೆ ಈ ಸಂದರ್ಭದಲ್ಲಿ ಇಲ್ಲಿಗೆ ಬಂದಿರುವಂತಹ ಹಳೆಯ ವಿದ್ಯಾರ್ಥಿಗಳು ಹಾಗೆ ನಮ್ಮ ಹಳೆಯ ಶಿಕ್ಷಕರು, ಗುರುಗಳು ಎಲ್ಲರನ್ನೂ ಒಂದು ಮಾತಾಡಿಸಿ ಏನು ಅನಿಸಿಕೆ ಇದೆ. ತುಂಬಾ ಜನ ಅಂದ್ರೆ ಒಂದು 100 ವರ್ಷದಿಂದ ಬಂದಿರುವಂತಹ ಶಾಲೆ ಆಗಿರೋದ್ರಿಂದ ತುಂಬಾ ಜನ ಇಲ್ಲಿ ವಿದ್ಯೆ ಕಲಿತು ತುಂಬಾ ಒಂದು ಬ್ಯಾಚ್ಗಳು ಇಲ್ಲಿಂದ ಔಟ್ಪುಟ್ ಆಗಿದ್ದಾವೆ. ಅಂತ ಎಲ್ಲ ಬ್ಯಾಚ್ಗಳು ಇವತ್ತು ಆ ಬ್ಯಾಚ್ನ ಫ್ರೆಂಡ್ಸ್ ಎಲ್ಲರೂ ಒಂದೇ ಕಡೆ ಸೇರ್ಕೊಂಡು ಅವರ ಒಂದು ಭಾವನೆಗಳು ಅಥವಾ ಅವರು ಆಗಿನ ಕಾಲದಲ್ಲಿ ಹೇಗೆ ಇದ್ರು ಏನು ಎಲ್ಲವನ್ನೂ ಒಂದು ಮೆಲುಕು ಹಾಕುವಂತ ಸಂದರ್ಭ ಇದು. ಈ ಸಂದರ್ಭದಲ್ಲಿ ಅವ್ರುಗಳಿಂದ ಅವ್ರು ಹೇಗೆ ಅನಿಸ್ತಿದೆ ಈ ಫಂಕ್ಷನ್ ಅವನನ್ನ ಕೇಳೋಣ ಬನ್ನಿ. ಹಾಗಾದ್ರೆ ನೋಡೋಣ ಹೇಗಿದೆ ಏನು ಎಲ್ಲ ಅಂತ. ನನಗಂತೂ ತುಂಬಾ ಖುಷಿ ಆಗ್ತಿದೆ. ನಮ್ಮ ಬ್ಯಾಚ್ ಅವರು ಸಿಕ್ಕಿದ್ರು, ನಾವು ಮಾತಾಡಿದ್ವಿ. ಅಂಡ್ ಈಗ ಊಟ ಮುಗಿಸ್ಕೊಂಡು ಕೆಲವೊಂದಷ್ಟು ವಿದ್ಯಾರ್ಥಿಗಳು ಹಾಗೆ ಶಿಕ್ಷಕರು ಈಗ ಮನೆ ಕಡೆ ತೆರಳಿದ್ರು. ಆದ್ರೆ ಇನ್ನು ಕೆಲವರು ತಮ್ಮ ಹಳೆ ಶಾಲೆಯನ್ನು ನೋಡಿ ಅಲ್ಲಿನ ಅನುಭವಗಳು ಹಾಗೆ ಹಳೆ ನೆನಪನ್ನ ಮೆಲುಕು ಹಾಕಕ್ಕಂತ ಹೇಳಿ ಈ ಕಡೆ ಬಂದಿದ್ದಾರೆ. ಹಾಗೆ ಯಾರ್ಯಾರು ನಮ್ಗೆ ಸಿಗ್ತಾರೆ ಅವ್ರನ್ನೆಲ್ಲ ಒಂದು ಮಾತಾಡಿಸಿ ಅವರ ಅನುಭವ ಏನ್ ಅನಿಸ್ತು, ಇವತ್ತಿನ ದಿನ ಹೇಗಿತ್ತು, ಹಾಗೆ ಅವರ ಶಾಲೆ ದಿನಗಳು ಹೇಗೆ ಅನಿಸ್ತಿತ್ತು, ಈಗ ಯಾರ್ಯಾರು ಸಿಗ್ತಾರೆ ಅವ್ರನ್ನೆಲ್ಲ ಒಂದು ಮಾತಾಡಿಸಿ ಏನ್ ಅನ್ಸಿದೆ ಅವರ ಅನುಭವ ಏನು ತಿಳ್ಕೊಳ್ಳೋಣಂತೆ. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಅವ್ರನ್ನ ಮಾತಾಡ್ಸಕ್ಕೆ ಹೋಗೋಣ.
ಶತಮಾನೋತ್ಸವದ ಸಂಭ್ರಮದಲ್ಲಿದ್ದೀವಿ. ತುಂಬ ಸಂತೋಷ ಆಗ್ತಾ ಇದೆ. ತುಂಬ ಹಳೆಯ ವಿದ್ಯಾರ್ಥಿಗಳು ಮತ್ತು ಇಲ್ಲಿ ಕೆಲಸ ಮಾಡಿ ನಿವೃತ್ತರಾದಂಥ ಶಿಕ್ಷಕರನ್ನೆಲ್ಲ ಸನ್ಮಾನ ಮಾಡಿದ್ದೀವಿ. ಹಾಲಿ ಕೆಲಸ ಮಾಡೋರನ್ನ, ನಮ್ಮ ಈ ಶಾಲೆ ಕೆಲಸ ಮಾಡೋದವ್ರನ್ನ ಮತ್ತು ನಿವೃತ್ತರಾಗಿ ಮನೇಲಿದ್ದವ್ರನ್ನೆಲ್ಲ ಕರೆಸಿ ಸನ್ಮಾನ ಮಾಡಿದ್ದಾರೆ ಶತಮಾನೋತ್ಸವ ಸಮಿತಿಯವರು. ತುಂಬ ಸಂತೋಷ ಆಗಿದೆ. ತುಂಬ ಒಳ್ಳೆ ಪ್ರೋಗ್ರಾಮ್ ನಡೀತಿದೆ ಇವತ್ತು. ಒಂದು ತುಂಬ ಸಂತೋಷಕರವಾದ ವಾತಾವರಣ ಇದೆ. ಈ 15 ದಿವಸದಲ್ಲಿ ಒಂಥರ ಅದ್ಭುತನೇ ಆಗಿದೆ ಶಾಲೆಯಲ್ಲಿ ಅಂತ ಹೇಳ್ಬೋದು.
ಈ ದಿನ ಆಲೆಮನೆ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವ ಕಾರ್ಯಕ್ರಮ ಬೆಳಗ್ಗೆಯಿಂದ ಅದ್ಧೂರಿಯಾಗಿ ಪ್ರಾರಂಭ ಆಗಿದೆ. ನಾವು ಸಾಕಷ್ಟು ಇತಿಹಾಸಗಳನ್ನ ತಿಳಿಯುವ ಕೆಲಸ ಆಯ್ತು ನಮಗೆ. ಇಲ್ಲಿ ಸಾಕಷ್ಟು ಜನ ಕೆಲಸ ಮಾಡಿ ನಿವೃತ್ತಿಯಾದವರು, ಸಾಕಷ್ಟು ಜನ ಓದಿ ಪ್ರತಿಭಾವಂತರಾಗಿ ಉನ್ನತ ಹುದ್ದೆಯಲ್ಲಿದ್ದಾರೆ ಅವರು, ಮತ್ತು ಸಾಕಷ್ಟು ಜನ ಹಿರಿಯ ವಿದ್ಯಾರ್ಥಿಗಳು ಸಾಕಷ್ಟು ಧನ ಸಹಕಾರ ನೀಡಿ ಈ ಸ್ಕೂಲಿನ ಅಭಿವೃದ್ಧಿಗೆ ಸಹಕಾರ ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ಎಲ್ಲ ರೀತಿಯ ಸಹಕಾರ ನೀಡಿದ ಎಲ್ಲ ದಾನಿಗಳಿಗೂ ವಿದ್ಯಾಪೋಷಕರಿಗೂ ಅಭಿನಂದನೆ ಸಲ್ಲಿಸ್ತೀನಿ.
ಇವತ್ತಿನ ಫಂಕ್ಷನ್ ನಮ್ಗೆ ತುಂಬ ಖುಷಿಯಾಗಿದೆ.
100 ವರ್ಷ, 100ಕ್ಕಿಂತ ಜಾಸ್ತಿ ಆಗಿದೆ, 120 ವರ್ಷ ಆಚರಿಸ್ಕೊಳ್ತಿರೋದು ನಮಗೆಲ್ಲ ಹೆಮ್ಮೆ.
Okay, thank you.
ನಮ್ಮ ತಂದೆ ತಾಯಿ ಇವರೆಲ್ಲ ಇಲ್ಲೇ ಓದಿದ್ದು.
ಓ, ನಿಮ್ಮ ತಂದೆ ತಾಯಿನೂ ಇಲ್ಲೇ ಓದಿದ್ದಾ? ಹಾ.
ನಾನು 66ನೇ ಇಸ್ವಿನಲ್ಲಿ ಇಲ್ಲಿ ಓದಕ್ಕೆ ಶುರು ಮಾಡಿದೆ. ಖುಷಿ ಆಯ್ತು ಇವತ್ತು ಮಾತ್ರ, ಭಾರಿ ಖುಷಿ ಆಯ್ತು. ಯಾಕಂದ್ರೆ ಹಳೆ ನೆನಪುಗಳು ಒಂಥರ ಮರುಕಳಿಸ್ತು, ಒಂಥರ ಏನೋ ಒಂಥರ ಹಳೆಯದಕ್ಕೆ ಹೋದ್ವಿ ನಾವು, ಆ ದಿವಸಗಳಿಗೆ ಹೋಗ್ಬಿಟ್ವಿ ನಾವು. ಖುಷಿ ಆಯ್ತು ಮಾತ್ರ ತುಂಬಾ.
ಓಕೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಲೆಮನೆಯಲ್ಲಿ 100 ವರ್ಷಗಳನ್ನು ಪೂರೈಸಿದ ಈ ಸಂದರ್ಭದಲ್ಲಿ ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಹಳೆ ವಿದ್ಯಾರ್ಥಿಗಳು, ಊರಿನ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಈ ಹಿಂದೆ ಇಲ್ಲಿ ಕೆಲಸ ಮಾಡಿದಂಥ ನಮ್ಮ ಎಲ್ಲ ಶಿಕ್ಷಕರನ್ನ ನೀವು ಆಹ್ವಾನಿಸಿದ್ದೀರಿ. ಹಾಗೆ ನಿಮ್ಮ ಪ್ರೀತಿಯ ಆಹ್ವಾನದ ಮೇರೆಗೆ ನಾವಿಲ್ಲಿಗೆ ಬಂದು ಸನ್ಮಾನವನ್ನು ಸ್ವೀಕರಿಸಿ, ಹಾಗೆ ನಮ್ಮೊಟ್ಟಿಗೆ ಕೆಲಸ ಮಾಡಿದ ಶಿಕ್ಷಕರು ಹಾಗೂ ನಾವು ಕಲಿಸಿದ ವಿದ್ಯಾರ್ಥಿಗಳೊಂದಿಗೆ ಹಾಗೆ ಊರವರೊಂದಿಗೆ ಬೆರೆತು ಒಂದು ಒಳ್ಳೆಯ ಸಂದರ್ಭವನ್ನು, ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೀರಿ. ಇದಕ್ಕಾಗಿ ನಾವೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಮುಂದೆ ಕೂಡ ಈ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಸಾಧಿಸಲಿ, ಹಾಗೆ ನಾವು ಇಲ್ಲಿ ಕೆಲಸ ಮಾಡಿದಂತಹ ಶಿಕ್ಷಕರು ಕೂಡ ಸದಾ ನಿಮ್ಮ ನೆನಪಿನಲ್ಲಿ ಇರಲಿ ಅನ್ನುವಂಥದ್ದೇ ಈ ಸಂದರ್ಭದ ನಮ್ಮ ಆಶಯ ಆಗಿರ್ತದೆ.
ನಾನು ಆಲೆಮನೆ ಶಾಲೆಯ ವಿದ್ಯಾರ್ಥಿಯಾಗಿ ಈ ಶಾಲೆಯಲ್ಲಿ 1ರಿಂದ 7ನೇ ಕ್ಲಾಸ್ಗೆ ವಿದ್ಯಾಭ್ಯಾಸ ಮಾಡಿದ್ದೆ. ಈ ವಿದ್ಯಾಭ್ಯಾಸ ಈಗಿನ ವಿದ್ಯಾಭ್ಯಾಸಕ್ಕೂ ಹಿಂದಿನ ವಿದ್ಯಾಭ್ಯಾಸ ಹೇಗಿದೆ ಅಂದರೆ ತಾತ್ಕಾಲಿಕವಾಗಿದೆ. ಯಾಕಂದರೆ ಅವಾಗ ನಾವು ಈ ಶಾಲೆಗೆ ಒಂದು ಕಾಲು ಗಂಟೆ ಲೇಟಾಗಿ ಬಂದರು ನಮ್ಮ ಶಾಲೆಯಲ್ಲಿ ವಸಂತ ಟೀಚರ್ ಆಗಲಿ, ಆಮೇಲೆ ನಮ್ಮ ರತ್ನ ಟೀಚರ್ ಆಗಲಿ, ರಾಜ ಮಾಸ್ಟರ್ ಆಗಲಿ, ಯಾರಾದರೂ ನಮಗೆ ಒಂದು ಪೊಲೀಸ್ ಕೊಡ್ತಾರೆ. ಯಾಕಂದರೆ ಶಾಲೆ 3 ಸುತ್ತ ಹೋಗಿತ್ತು ಅವಾಗ, ಲೇಟಾಗಿ ಬಂದರು 3 ಸುತ್ತ ಹೋಗಿತ್ತು. ಆಮೇಲೆ ಶನಿವಾರ ಬಂತಂದ್ರೆ ನಮಗೆ ರತ್ನ ಟೀಚರ್ ಬಂದ ತಕ್ಷಣ ಭಯ, ಯಾಕಂದರೆ ಪದ್ಯ ಕಲಿಯಬೇಕಿತ್ತು ಅವಾಗ. ಶನಿವಾರ ಬಂದು ಪದ್ಯ ಕಲಿಲ್ಲ ಹೊಡಿಲ್ಲ ಅಂದ್ರೆ ನಮಗೆ ಆಫೀಸಿಗೆ ಕರೆದು ರೋಡಲ್ಲಿ ಹೊಡೆಯೋದು ರತ್ನ ಟೀಚರ್. ಆಕ್ಚುಲಿ ನಾವು ಈ ಮಟ್ಟಕ್ಕೆ ಬೆಳಿಬೇಕಂತ ಕಂಡ್ರೆ ನಮಗೆ ರಾಜಾಚಾರ್ಯ ಮಾಸ್ಟ್ರು, ರತ್ನಮ್ಮ ಟೀಚರು, ಆಮೇಲೆ ರುದ್ರಪ್ಪ ಮಾಸ್ಟರ್ ಅಂತ ಇದ್ರು ಅವರು ಕೂಡ, ಆಮೇಲೆ ಶಿವಶಂಕರ್ ಮಾಸ್ಟರ್. ಈ ಶಾಲೆ ಈ ಮಟ್ಟಕ್ಕೆ ಬೆಳೀತದೆ, ಈ ತರ 110ನೇ ಶತಮಾನೋತ್ಸವ ಸ್ಮಾರಕ ಮಾಡ್ತಾರೆ ಅಂತೇಳಿ ನಾನು ಕನಸಲ್ಲೂ ಕಂಡಿಲ್ಲ. ನಾವು ಹಳೆ ಟೀಚರ್ಸ್ಗಳನ್ನ ನೋಡ್ತೀವಿ ಅನ್ನುವ ಅನುಭವವನ್ನು ನಮಗೆ ಇವತ್ತು ಕಂಡಿಲ್ಲ. ಆ ಸುಖ ಸಂಭವ ಅನುಭವ ನಮ್ಮ ದೇವರು ನೋಡಿದಂಗಾಯ್ತು. ಗುರುಗಳು ಒಂದೇ, ದೇವತೆಗಳು ಒಂದೇ.
ದಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಲೆಮನೆ ಶಾಲೆಯಲ್ಲಿ ಶತಮಾನೋತ್ಸವ ಒಂದು ಕಾರ್ಯಕ್ರಮಕ್ಕೆ ನಾವು ಕೂಡ ಬಂದಿದ್ವು. ನಾನು ನಿಜವಾಗೂ ಈ ಹಿಂದೆ ಇದ್ದಂಥ ಒಬ್ಬ ಮುಖ್ಯ ಶಿಕ್ಷಕಿ, ಈ ಶಾಲೆಯಲ್ಲ ಬೇರೆ ಶಾಲೆಯಲ್ಲಿ ಕೆಲಸ ಮಾಡಿದವಳು. ಆದರೆ ಇವರ ಒಂದು ವಿಶ್ವಾಸದ ಮೇಲೆ, ಪ್ರೀತಿ ವಿಶ್ವಾಸದಿಂದ ನಾನು ಇಲ್ಲಿ ಬಂದಿದ್ದೀನಿ. ಇವತ್ತು ಈ ಕಾರ್ಯಕ್ರಮ ನೋಡಿ ತುಂಬ ಸಂತೋಷವಾಯಿತು. ಈ ಊರಿನ ಜನರು, ಇಲ್ಲಿಯ ಪೋಷಕರು, ಇಲ್ಲಿಯ ಶಿಕ್ಷಕರು ಎಲ್ಲ ಅವರ ಶ್ರಮದ ಪ್ರತಿಫಲವಾಗಿ ಉತ್ತಮವಾದ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ. ಶಿಕ್ಷಕರು ಎಲ್ಲರಿಗೂ ಕೂಡ ಇಲ್ಲಿ ಕರ್ತವ್ಯ ನಿರ್ವಹಿಸುವ ಶಿಕ್ಷಕರಿಗೆಲ್ಲ ಸನ್ಮಾನ ಮಾಡಿದ್ದಾರೆ, ಹಳೆ ವಿದ್ಯಾರ್ಥಿಗಳನ್ನೆಲ್ಲ. ಅದರಲ್ಲೂ ಹೇಳಬೇಕು ಅಂದರೆ ಇಲ್ಲಿಯ ಹಳೆ ವಿದ್ಯಾರ್ಥಿಗಳು 91 ವರ್ಷ ಆಗಿದ್ದಂತಹ ವೃದ್ಧರು ಕೂಡ ಇಲ್ಲಿ ಇವತ್ತು ಹಳೆ ವಿದ್ಯಾರ್ಥಿಯಾಗಿ ಬಂದು ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ಅದನ್ನೆಲ್ಲ ನೋಡಿದ್ರೆ ನಿಜವಾಗೂ ಇದು ಅವಿಸ್ಮರಣೀಯವಾದಂಥ ಒಂದು ಸಮಾಚಾರ ಅಂತಲೇ ಹೇಳ್ಬೋದು. ಅಷ್ಟು ತುಂಬ ಚೆನ್ನಾಗಿ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ. ನಾವು ಈ ಕಾರ್ಯಕ್ರಮಕ್ಕೆ ಬಂದು ತುಂಬ ಸಂತೋಷವಾಗಿದೆ. ಅದೇ ರೀತಿಯಲ್ಲಿ ಈ ಶಾಲೆ ಇನ್ನೂ ಅಭಿವೃದ್ಧಿಯನ್ನು ಹೊಂದಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಆಲೆಮನೆ ಶಾಲೆ ಸುಮಾರು 117 ವರ್ಷ ಇತಿಹಾಸ ಇದೆ. ಆದರೆ ಇದೀಗ 100 ವರ್ಷ, ಅಧಿಕೃತವಾಗಿ 100 ವರ್ಷ ಆಗಿದೆ. 100 ವರ್ಷದಿಂದ ಅಧಿಕೃತವಾಗಿ ಇವತ್ತಿನ ಶತಮಾನೋತ್ಸವ ಆಚರಿಸ್ತಿದ್ದೇವೆ. ಆದರೆ ಈ ಶಾಲೆಯಲ್ಲಿ ಭಾರಿ ಜನ ಮಕ್ಕಳು ಓದಿ ದೊಡ್ಡ ಹುದ್ದೆಯಲ್ಲಿದ್ದರು. ಅವರು ಸುಮಾರು ನಮ್ಮ ಶಾಲೆಗೆ ಲಕ್ಷಾಂತರ ರೂಪಾಯಿ ಡೊನೇಷನ್ ಮಾಡಿ ಈಗ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಮತ್ತು ಈ ಶಾಲೆಯಲ್ಲಿ SDMC, ಹಳೆಯ SDMC ಅವರು ಒಂದು ಕೊರೋನಾ ಟೈಮಲ್ಲಿ ಮನೆ ಮನೆ ಹೋಗಿ ಪಾಠ ಮಾಡಿ UKG LKG ಮಾಡಬೇಕಂತ ಹುಡುಗರನ್ನೆಲ್ಲ ತಂದು ಒಟ್ಟಾಕಿ ನಮ್ಮ ಶಾಲೆನ ಅಭಿವೃದ್ಧಿ ಮಾಡಬೇಕು. 30 ಜನ ಸ್ಟ್ರೆಂತ್ ಇರುವಂಥ ಹುಡುಗರನ್ನ 65 ಮಾಡಿ 70ರವರೆಗೆ ಸ್ಟ್ರೆಂತ್ ತಗೊಂಡು ಇಟ್ಟಿದ್ದೀವಿ. ಈಗ ಶಾಲೆಯಲ್ಲಿ ಸುಮಾರು 70 ಸ್ಟ್ರೆಂತ್ ಇದೆ.
ಮತ್ತು ಶತಮಾನೋತ್ಸವನೂ ಹಾಗೆ ಇವತ್ತು ಆಚರಿಸ್ತಿದ್ದೀವಿ. ಬಹಳ ಬಹಳ ಚೆಂದವಾಗಿ ಶತಮಾನೋತ್ಸವ ಆಗಿದೆ.
ಈ ಶಾಲೆ ಸ್ಟಾರ್ಟ್ ಆಗಿ ಸುಮಾರು 120 ವರ್ಷ ಆಯ್ತು ಅಂತ ಇತಿಹಾಸ ಇದೆ. ಅವಾಗ ತುಂಬ ಜನ ಎಲ್ಲ ಸೇರಿ ಸ್ಕೂಲ್ ಓಪನ್ ಮಾಡಿದ್ರು. ಇಂಥ ಹಿಂದೆ ಕೊರೋನಾಕ್ಕಿಂತ ಒಂದು 3 ವರ್ಷ ಹಿಂದೆ ನನ್ನ ಮಗಳು ಇಂಗ್ಲೀಷ್ ಮೀಡಿಯಂ ಓದ್ತಾ ಇದ್ಲು. ಅವಳನ್ನ ಕರ್ಕೊಂಡು ಈ ಶಾಲೆಗೆ ಹಾಕೊಂಡು ಇಲ್ಲಿ LKG UKG start ಮಾಡಿದ್ದೀವಿ. ಈಗ ಅವಾಗ ನನ್ನ ಮಗಳು ಓದಕ್ಕೆ ಬರುವಾಗ 30 ಮಕ್ಕಳಿದ್ರು, ಈಗ 72 ಮಕ್ಕಳು ಸ್ಟ್ರೆಂತ್ ಆಗಿದ್ದಾರೆ. ನಮ್ಮ ಅಪ್ಪನೂ ಇದೇ ಶಾಲೆ ಓದಿರೋದು, ನಮ್ಮ ಅಜ್ಜನೂ ಇದೇ ಶಾಲೆಯಲ್ಲಿ ಓದಿರೋದು, ನಮ್ಮ ನಂತರ ಅಪ್ಪ ಓದಿದ್ದಾರೆ, ಆಮೇಲೆ ನಾವು ಓದಿದ್ದೀವಿ, ನನ್ನ ಮಗಳು ಓದಿದ್ದಾರೆ. ಇಲ್ಲ.
ನಾವು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡಿರೋ
ನಾವು ಫ್ರೆಂಡ್ಸ್ಗಳೆಲ್ಲ ಸೇರಿ ತುಂಬ ಚೆನ್ನಾಗಿ ಕಾರ್ಯಕ್ರಮ ಮಾಡಿ ಹಳೆ ವಿದ್ಯಾರ್ಥಿಗಳು, ಹಳೆ ಫ್ರೆಂಡ್ಸ್ಗಳೆಲ್ಲ ತುಂಬ ಹಳೆ ವಿದ್ಯಾರ್ಥಿಗಳೆಲ್ಲ ಚೆನ್ನಾಗಿ ಪರಿಚಯ ಆದರು, ಎಲ್ಲರೂ ಬಂದಿದ್ರು. ತುಂಬ ಚೆನ್ನಾಗಿ ಖುಷಿ ಆಯ್ತು, ತುಂಬ ಖುಷಿ ಆಯ್ತು.
ನಾನು 1991ರಲ್ಲಿ ಒಂದನೇ ಕ್ಲಾಸ್ನ 1ರಿಂದ 4ರವರೆಗೂ ಕೊರಡಿ ಶಾಲೆಯಲ್ಲಿ ಓದ್ತಾ ಇದ್ದೆ. 5ರಿಂದ 7ರವರೆಗೂ ನಮ್ಮ ಆಲೆಮನೆ ಶಾಲೆಯಲ್ಲಿ ಓದಿದೆ. ಅವತ್ತಿನ ಟೀಚರ್ಸ್ಗಳಲ್ಲಿ ಇವತ್ತು ಎಲ್ಲ ಸಿಕ್ಕಿದಾಗ ಭಾರಿ ಖುಷಿ ಆಯ್ತು ನನಗೆ. ಅದೇ ಥರ ಎಲ್ಲರಿಗೂ ಏಜ್ ಆಗಿದೆ, ಏಜ್ ಆದರೂ ಸಮೇತ ಅದನ್ನ ನೆನಪನ್ನ ಹಾಗೆ ಇಟ್ಕೊಂಡು ಇವತ್ತು ನಾವು ಕರೆದು ಮಾತಾಡಿಸಿದ್ರೆ ಅದೇ ಪ್ರೀತಿಯನ್ನು ಇವತ್ತು ಕೊಡ್ತಾ ಇದ್ದಾರೆ ಅವರು. ಅದು ಭಾರಿ ಖುಷಿ ಆಯಿತು. ಹಾಗೆ ಅವತ್ತಿನಿಂದ ಇವತ್ತಿನವರೆಗೂ ನಮ್ಮ ಶಾಲೆ ಆಲೆಮನೆ ಶಾಲೆ ಅಂದರೆ ನನಗೆ ಭಾರಿ ಹೆಮ್ಮೆ. ಅದರಲ್ಲೂ ಸರ್ಕಾರಿ ಶಾಲೆ ಅಂದರೆ ಭಾರಿ ಇಷ್ಟ ನಮಗೆ. ಒಂದೆಲ್ಲ ಕೊಂಚ ಒಂದು ಸಣ್ಣ ಬೇಜಾರು ಅಂತ ಹೇಳಿದ್ರೆ ಒಂದು ಕಡೆಯಿಂದ ಶತಮಾನೋತ್ಸವ ಖುಷಿ ಆಗ್ತಾ ಉಂಟು. ಆಮೇಲೆ ನಮ್ಮ ಊರಿನಂತ ಶಾಲೆ ಟೀಚರ್ ಒಂದು ಕಡೆಯಿಂದ 2-3 ತಿಂಗಳಲ್ಲಿ ಕೆಲಸ ಬಿಟ್ಟು ಹೋಗ್ತಾ ಒಂದು ಎಲ್ಲ ಒಂದು ಕಡೆಯಿಂದ ಸಣ್ಣ ಬೇಜಾರಾಗ್ತಿದೆ. ಬೇಜಾರಾದ ತೊಂದರೆ ಇಷ್ಟು ವರ್ಷ ಕೆಲಸ ಮಾಡ್ತಾರೆ ಅಂತ ಭಾರಿ ಹೆಮ್ಮೆ. ಅವರು ಇದರಿಂದ ನಾವು ನಡ್ಕೊಂಡು ಹೋಗ್ತಿದ್ವಿ. ಆಮೇಲೆ ಎಲ್ಲ ಫ್ರೆಂಡ್ಸ್ಗಳು ಬಂದಿದ್ದಾರೆ, ಎಲ್ಲೆಲ್ಲ ಓದ್ತಾ ಇದ್ದರು, ನಾವು ಒಟ್ಟಿಗೆ ಇದ್ದರು, ಇವತ್ತು ಬಂದಿದ್ದಾರೆ. ಇವತ್ತು ನನ್ನ ಮಕ್ಕಳು ಸಮೇತ ಇದೇ ಸ್ಕೂಲಲ್ಲಿ ಓದ್ತಾ ಇದ್ದಾರೆ, ಚೆನ್ನಾಗಿ ಪಾಠ ಮಾಡ್ತಾರೆ. ಎಲ್ಲ ಟೀಚರ್ಸ್ಗಳು ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಒಂದೇ ಥರದಲ್ಲಿ ಕಲಿಸ್ಕೊಡ್ತಾ ಇದ್ದಾರೆ. ಭಾರಿ ಖುಷಿ ಆಗ್ತಿದೆ ಸರ್.
ನಾವಿವತ್ತು ಈ ಶತಮಾನೋತ್ಸವ ಕಾರ್ಯಕ್ರಮ ಎಲ್ಲ ನೋಡ್ತಿದ್ದೀವಿ. ಬಟ್ ಇಲ್ಲಿ ಬಹಳ ಖುಷಿಯಾಗೋದೇನು ಅಂತ ಹೇಳಿದ್ರೆ, ನಾವು ಇದೇ ಶಾಲೆಯಲ್ಲಿ ಓದ್ದವರು ಅಂತ ಹೇಳಿ ಒಂದು. ಯಾಕಂದ್ರೆ ಬಹಳ ವರ್ಷಗಳ ಹಿಂದೆ ನಾವು ಈ ಶಾಲೆಯಲ್ಲಿ ಓದಿ ಹೋಗ್ಬೇಕಾದ್ರೆ ಈ ಶಾಲೆಯ ಒಂದು ಪರಿಸ್ಥಿತಿಗಳು ಯಾವ ರೀತಿ ಇತ್ತು, ಅವಾಗಿನ ಕಾಲಕ್ಕೆ ನಮ್ಗೆ ಅದೇ ದೊಡ್ಡದು ಅನಿಸ್ತಾ ಇತ್ತು. ಬಟ್ ಇವತ್ತಿಲ್ಲಿ ಡೆವಲಪ್ಮೆಂಟ್ ಎಲ್ಲ ನೋಡ್ಬಿಟ್ರೆ ಅಂದ್ರೆ ಬಹಳ ದೊಡ್ಡ ಮಟ್ಟಕ್ಕೆ ಶಾಲೆ ಇವತ್ತು ಡೆವಲಪ್ಮೆಂಟ್ ಆಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಇಂಗ್ಲೀಷ್ ಕಾನ್ವೆಂಟ್ ಎಲ್ಲ ಇದೆ, ಅದೇ ರೀತಿಯಲ್ಲಿ ನಮ್ಮ ಈ ಒಂದು ಗೌರ್ಮೆಂಟ್ ಸ್ಕೂಲ್ ಡೆವಲಪ್ ಆಗ್ತಿರೋದು ನಮ್ಗೆ ಬಹಳ ಸಂತೋಷ. ಜೊತೆಗೆ ನಮ್ಮ ಸ್ನೇಹಿತರು, ನಮ್ಮ ಜೊತೆಗೆ ಮೆಡ್ಲಿ ಸ್ಕೂಲ್ ಓದೋರು ಎಷ್ಟೋ ಜನ ನಮ್ಮ ಕಾಂಟ್ಯಾಕ್ಟೇ ತಪ್ಪೋಗಿತ್ತು. ಅಂತ ಇವತ್ತೆಲ್ಲ ವಿದ್ಯಾರ್ಥಿಗಳು ಇವತ್ತು ಇಲ್ಲಿ ಬರ್ತಾ ಇದ್ದಾರೆ. ಒಬ್ಬೊಬ್ಬರನ್ನು ಸಿಕ್ಕಿದ ತಕ್ಷಣ ನಮ್ಗೆ ಬಹಳ ಸಂತೋಷ ಆಗ್ತಿದೆ ಅವರೆಲ್ಲ ನೋಡ್ಬಿಟ್ಟು. ಯಾಕಂದ್ರೆ ಬಹಳ ವರ್ಷಗಳ ನಂತರ ನೋಡ್ತಾ ಇದ್ದೀವಿ. ಈ ಶತಮಾನೋತ್ಸವ ಕಾರ್ಯಕ್ರಮ ಅದಕ್ಕೆಲ್ಲ ಕಾರಣ ಅಂತ ಹೇಳ್ಬೋದು. ಎರಡನೇದಾಗಿ ಟೀಚರ್ಸ್ಗಳು ನಮ್ಗೆ ಎಲ್ಲ ರೀತಿಯಲ್ಲಿ ಇವತ್ತು ನಾವು ಏನೇ ಕೆಲಸ ಮಾಡ್ಕೊಂಡಿರ್ಬೋದು, ಎಷ್ಟೇ ಓದಿರ್ಬೋದು, ಯಾವುದೇ ಕೆಲಸದಲ್ಲಿರ್ಬೋದು, ಆದ್ರೆ ಎಲ್ಲದಕ್ಕೂ ಮೂಲ ಈ ಮೆಡ್ಲಿ ಸ್ಕೂಲ್. ನಾವು ಯಾಕಂತ ಹೇಳಿದ್ರೆ ಆ ಈ ಕಲ್ತಿದ್ರಿಂದ ಹಿಡಿದು ಪ್ರತಿಯೊಂದು ಇಲ್ಲೇ ಕಲ್ತಿರೋದು. ಅದನ್ನೆಲ್ಲ ಕಲಿಸಿದ ಗುರುಗಳು ಇವತ್ತು ಬರ್ತಾ ಇದ್ದಾರೆ. ಅವರು ನೋಡಿದಾಗ ಬಹಳ ಸಂತೋಷ ಆಯಿತು, ಬಹಳ ಸಂತೋಷ ಆಗ್ತದೆ ಇವತ್ತಿನ ಈ ದಿನಗಳು ನೋಡ್ಲಿಕ್ಕೆ. ಯಾಕಂತ ಹೇಳಿದ್ರೆ 100 ವರ್ಷ ಅಂತ ಹೇಳಿದ್ರೆ ತಮಾಷೆ ಅಲ್ಲ, ದೊಡ್ಡ ಮಟ್ಟದ ಒಂದು ಸಾಧನೆ. ಅಂತಹ ಕಾರ್ಯಕ್ರಮನ ಇವತ್ತಿಲ್ಲಿ ನಡೆಸಿಕೊಡ್ತಿದ್ದಾರೆ. ಎಲ್ರಿಗೂ ಧನ್ಯವಾದ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಈಗ ಮಧ್ಯಾಹ್ನ 3 ಗಂಟೆ ಆಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಂದಿನ ಸಂಜೆಯ ಕಾರ್ಯಕ್ರಮ ಕೂಡ ಶುರು ಆಗುತ್ತೆ. ಅದಕ್ಕಾಗಿ ಮಕ್ಕಳು ತಮ್ಮ ಸಿದ್ಧತೆಗಳನ್ನ ಮಾಡ್ಕೊತಿದ್ದಾರೆ, ನೋಡ್ತಿರ್ಬೋದು. ಆ್ಯಂಡ್ ಅವರ ಪೋಷಕರು ಕೂಡ ಅದಕ್ಕೆ ಸಾಥ್ ನೀಡ್ತಾ ಇದ್ದಾರೆ. ಫ್ರೆಂಡ್ಸ್, ನೋಡ್ತಿರ್ಬೋದು, ಈಗ ಜನರೆಲ್ಲ ಬಂದು ವೇದಿಕೆ ಮುಂಭಾಗದಲ್ಲಿ ಸೇರ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ಮಕ್ಕಳ ಕಾರ್ಯಕ್ರಮ ಕೂಡ ಶುರು ಆಗುತ್ತೆ. ಈಗ ಇಲ್ಲಿ ಸದ್ಯಕ್ಕೆ ವೇದಿಕೆ ಕಾರ್ಯಕ್ರಮ ನಡೀತಿದೆ, ಅಂದರೆ ಸಭಾ ಕಾರ್ಯಕ್ರಮ ನಡೀತಿದೆ. ಸಭಾ ಕಾರ್ಯಕ್ರಮ ಮುಗೀತಿದ್ದಂತೆ ಮಕ್ಕಳ ಕಾರ್ಯಕ್ರಮ ಕೂಡ ಶುರು ಆಗುತ್ತೆ. ಅದಕ್ಕೋಸ್ಕರ ಊರಿನ ಜನರು, ಮಕ್ಕಳು ಎಲ್ಲರೂ ಬಂದು ಕಾತುರದಿಂದ ಕಾಯ್ತಿದ್ದಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲೊಂದು ಅತ್ಯುತ್ತಮವಾದ ಕಾರ್ಯಕ್ರಮ ಶುರುವಾಗಲಿದೆ. ಅಂದರೆ ಮಕ್ಕಳ ನೃತ್ಯ, ಸಂಗೀತ, ಇನ್ನೂ ಮುಂತಾದ ಪ್ರತಿಭೆಗಳು ಇಲ್ಲಿ ಅನಾವರಣಗೊಳ್ಳಲಿದೆ. ಅದಾದ ನಂತರದಲ್ಲಿ ಒಂದು ಸಂಗೀತ ಸಂಜೆ ಅಂತ ಕೂಡ ಇದೆ. ಅದರಲ್ಲಿ ದಿಯಾ ಹೆಗ್ಡೆ ಅವರಾಗಿರ್ಬೋದು, ಸುರೇಖಾ ಹೆಗ್ಡೆ ಅವರಾಗಿರ್ಬೋದು, ಇನ್ನು ಮತ್ತಿತರ ಗಾಯಕರು ಬಂದು ಸಂಗೀತ ಸಂಜೆಯನ್ನು ನೆರವೇರಿಸಿಕೊಡಲಿದ್ದಾರೆ. ಆ್ಯಂಡ್ ಅದಕ್ಕೋಸ್ಕರ ಊರಿನ ಗ್ರಾಮಸ್ಥರುಗಳು, ಜೊತೆಗೆ ನಾನು ಕೂಡ ಕಾತುರವಾಗಿ ಕಾಯ್ತಾ ಇದ್ದೀನಿ. ಹಾಗೆ ನಾನು ಇಲ್ಲಿ ಬಂದಿರುವಂತಹ ಎಲ್ಲ ವಿದ್ಯಾರ್ಥಿಗಳನ್ನಂತೂ ಮಾತಾಡ್ಸೋಕ್ಕಾಗಲ್ಲ, ಯಾಕಂದರೆ ತುಂಬ ಜನ ಬಂದಿದ್ದಾರೆ. ಅವ್ರನ್ನೆಲ್ಲರನ್ನೂ ಮಾತಾಡಿಸಿ ಮುಗ್ಸೋಕ್ಕೆ ಇದೊಂದೇ ವಿಡಿಯೋದಲ್ಲಂತೂ ಆಗಲ್ಲ. ಆದರೆ ನನಗೆ ಸಿಕ್ಕಂಥ ಕೆಲವೊಂದಷ್ಟು ಜನರನ್ನ ಮಾತಾಡಿಸಿದ್ದೀನಿ. ಹಾಗೆ ಎಲ್ಲರನ್ನೂ ಮಾತಾಡಿಸ್ಬೇಕು ಅಂದರೆ ಇದೊಂದು ವಿಡಿಯೋದಲ್ಲಂತೂ ಸಾಧ್ಯವಾಗಲ್ಲ ಅಂತಲೇ ಹೇಳ್ಬೋದು. ನೋಡೋಣಂತೆ ಹಾಗಾದರೆ ಮುಂದಿನ ಕಾರ್ಯಕ್ರಮಗಳು ಹೇಗಿರುತ್ತೆ ಏನು ಅಂತ.
ಒಂದು ವಿರೋಧದ ಕಾರಣದಿಂದಾಗಿ ಈ ಶಾಲೆ 1907ರಲ್ಲಿ ಸೂರ್ಯ ದೇವಸ್ಥಾನಕ್ಕೆ ವರ್ಗಾವಣೆಗೊಳ್ತದೆ. ಕುವೆಂಪುರವರು 1908ರಲ್ಲಿ ಶಾಲೆಗೆ ಅಡ್ಮಿಷನ್ ಆಗ್ತಾರೆ. ಕುಪ್ಪಳ್ಳಿಗೂ ಸೂರ್ಯ ದೇವಸ್ಥಾನಕ್ಕೂ ಬಹಳ ಅಂತರವಿದ್ದರಿಂದ ಹೋಗ್ಬರೋ ತೊಂದರೆಗಿಂತ ಅವಾಗ ಅವರ ಶ್ರೀಮಂತಿಕೆ ಇತ್ತು, ಹಣಕಾಸುನಲ್ಲಿ ಅತ್ಯಂತ ದೃಢವಾದಂತಹ ಕುಟುಂಬ ಕುಪ್ಪಳ್ಳಿ. ಹಾಗಾಗಿ ಅವ್ರೇನ್ ಮಾಡಿದ್ರು, ತೀರ್ಥಹಳ್ಳಿನಲ್ಲಿ ಒಂದು ಮನೆಯನ್ನೇ ಮಾಡಿಬಿಟ್ಟು ಮಕ್ಕಳನ್ನು ಅಲ್ಲಿ ಓದ್ಲಿಕ್ಕೆ ಬಿಟ್ರು. ಹಾಗಾಗಿ ಕುವೆಂಪು ಈ ಶಾಲೆಯಲ್ಲಿ ಓದ್ಲಿಕ್ಕೆ ಆಗ್ಲಿಲ್ಲ. ಇದು ನಮ್ಮ ದೌರ್ಭಾಗ್ಯ ಅಂತ ನಾನು ಭಾವಿಸ್ತೇನೆ.
ಫ್ರೆಂಡ್ಸ್, ಈಗ ಸುತ್ತಲೂ ಕತ್ತಲಾವರಿಸಿದೆ. ಆದರೆ ಊರಿಗೆ ಹಾಕಿರುವಂಥ ವಿದ್ಯುತ್ ದೀಪಾಲಂಕಾರದಿಂದ ಊರು ಜಗಮಗಿಸ್ತಿದೆ. ಹಾಗಾದರೆ ಈ ಕ್ಷಣದಲ್ಲಿ ನಮ್ಮ ಶಾಲೆ ಯಾವ ರೀತಿ ಕಾಣುತ್ತೆ ಅಂತ ನೋಡೋಣ ಬನ್ನಿ.
ಅದೇ ರೀತಿ SG Days ಅನ್ನುವಂತ ಯೂಟ್ಯೂಬ್ ಚಾನೆಲ್ ನಲ್ಲಿ ದಯಮಾಡಿ ಅದನ್ನ ಸರ್ಚ್ ಮಾಡಿ, ನಿಮ್ಮ ಸ್ನೇಹಿತರು ಇಲ್ಲಿ ಓದಂತವ್ರು ದೂರದಲ್ಲಿರುವಂತವರಿಗೆ ಕಳಿಸ್ಕೊಟ್ರೆ ಅವರು ನೋಡಿ ಖುಷಿ ಪಡ್ತಾರೆ. ದಯಮಾಡಿ ಆ ಕೆಲಸ ಮಾಡಿ. ಸುಧನ್ವ ಗಡಿಕಲ್ ಅನ್ನುವಂತ ನಮ್ಮ ಸ್ಥಳೀಯ ವ್ಯಕ್ತಿ SG Days YouTube channel ಅನ್ನ ತಯಾರು ಮಾಡಿದ್ದಾರೆ. ಯಾಕೆ ಇದ್ರ ಬಗ್ಗೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವರು ನಮ್ಮ ಸ್ಥಳೀಯ ಒಬ್ಬ ವ್ಯಕ್ತಿಯಾಗಿದ್ದು ಅವರಿಗೆ ನಮ್ಮ ಸ್ಥಳೀಯರಿಂದ ಸಪೋರ್ಟ್ ಬೇಕಾಗಿದೆ. ಆದ್ರಿಂದ ಒಂದು, ಇನ್ನೊಂದು, ಇಲ್ಲಿ ಬೆಳಗ್ಗೆಯಿಂದ ಪ್ರಸಾರವಾದಂತ ನಮ್ಮ ಶಾಲೆಯ ಎಲ್ಲ LED ಯಲ್ಲಿ ಪ್ರಸಾರವಾದಂತ ಶಾಲೆ ಫೋಟೋಗಳು ಹಾಗೂ ಇತರೆ ನಮ್ಮ ಫ್ಲೆಕ್ಸ್ ನ ಫೋಟೋಗಳನ್ನ ಸಂಪೂರ್ಣವಾಗಿ ಅವರು ಪ್ರಸಾರ ಮಾಡಿರ್ತಾರೆ. ಅದಕ್ಕೆ ನಾವು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಜೊತೆಗೆ ಶಾಲೆಯ ಬಗ್ಗೆ ಡಾಕ್ಯುಮೆಂಟರಿಯನ್ನು ಕೂಡ ಅವರು ಮಾಡಿರ್ತಾರೆ. ಹಾಗಾದ್ರೆ SG ಡೇಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
ಫ್ರೆಂಡ್ಸ್, ಈಗ ಮಕ್ಕಳ ಕಾರ್ಯಕ್ರಮ ಮುಗಿದಿದೆ. ಈಗ ದಿಯಾ ಹೆಗಡೆ ಹಾಗೂ ಸುರೇಖಾ ಹೆಗಡೆ ಮತ್ತು ಇನ್ನಿತರ ಗಾಯಕರಿಂದ ಈಗ ಒಂದು ಸಂಗೀತ ಸಂಜೆ ಕೂಡ ಪ್ರಾರಂಭವಾಗಲಿದೆ.
ಆ ನಮಸ್ಕಾರ ಹೇಳಿದಾಗ ತಿರುಗಿ ಪ್ರತ್ಯುತ್ತರವಾಗಿ ನಮಸ್ಕಾರ ಹೇಳೋದು ನಮ್ಮ ಸಂಸ್ಕಾರ. ನಮಸ್ಕಾರ.
100 ವರ್ಷಗಳ ಕಾಲ ವಿದ್ಯಾದಾನವನ್ನು ಮಾಡ್ತಾ ಇರುವಂತಹ ಒಂದು ಶಾಲೆ ಇದು. ನಮ್ಮಂತಹ ಹಲವಾರು ಸಾವಿರಾರು ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡೋದ್ರ ಮೂಲಕ ನಮ್ಮ ಬದುಕನ್ನ ಪರಿಪೂರ್ಣ ಮಾಡ್ತಾ ಇರುವಂತಹ ಒಂದು ಅದ್ಭುತವಾದ ಶಾಲೆ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಲೆಮನೆ ಶಾಲೆ. ಸೊ ಅದರ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗ್ತಾ ಇರೋದು ತುಂಬಾನೇ ಸಂತೋಷ ಆಗ್ತಾ ಇದೆ.
ಆಯ್ತಾ, ತಗೊಂಡ್ರ? ತಗೊಂಡ್ರ.
ಹಾಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಂತ ಎಲ್ಲ ಬಂಧುಗಳಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೇವೆ.
ಫ್ರೆಂಡ್ಸ್, ಈಗಿನ್ನು ಸಂಗೀತ ಸಂಜೆ ಕೂಡ ಅದ್ದೂರಿಯಾಗಿ ಯಶಸ್ವಿಗೊಂಡಿದೆ ಅಂತಲೇ ಹೇಳ್ಬೋದು. ಬಂದಂಥ ಜನರೆಲ್ಲ ಅವರವರ ಮನೆ ಕಡೆ ಹೊರಟಿದ್ದಾರೆ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಆಲೆಮನೆ ಶಾಲೆಯ ಶತಮಾನೋತ್ಸವದ ಆದಷ್ಟು ಮಾಹಿತಿನ ತಿಳಿಸೋಕ್ಕೆ ಅಥವಾ ಆ ಸಂದರ್ಭದಲ್ಲಿ ಹೇಗಿತ್ತು, ಇವತ್ತಿನ ಶತಮಾನೋತ್ಸವದ ದಿನ ಹೇಗಿತ್ತು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ತೋರ್ಸೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ಆ್ಯಂಡ್ ಆಲೆಮನೆ ಶಾಲೆ ಅಥವಾ ಯಾವುದೇ ಸರ್ಕಾರಿ ಶಾಲೆಗಳು ಒಂದು ಶತಮಾನೋತ್ಸವ ಕಾಣೋದು ಅಥವಾ ಒಂದು ನಿರಂತರ ಸೇವೆ ಸಲ್ಲಿಸ್ತಿರೋದು ಒಂದು ನಮ್ಮ ಹೆಮ್ಮೆ ಅಂತಲೇ ಹೇಳ್ಬೋದು. ಹಾಗಾದರೆ ನಮ್ಮ ಸರ್ಕಾರಿ ಶಾಲೆಗಳು ನಮ್ಮ ಹೆಮ್ಮೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಆಲ್ ಅಂತ ಸೆಟ್ ಮಾಡಿದ್ರಿಂದ ನಾವು ಎಲ್ಲ ವಿಡಿಯೋ ಬೇಗ ಬಂದು ತಲುಪುತ್ತೆ. ನೀವು ಈ ವಿಡಿಯೋಕ್ಕೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye friends.